Look at പിന്നോ രാജ്യവാലി തവർ ಮನೆ ಕಟ್ಟು ಯೋಗ ಮದುವೆ ಆಗು ಯೋಗ ಮಕ್ಕಳ ಯೋಗ ಎಲ್ಲ ಅದೇ ಇನ್ನೂ ಒಂದು ಯೋಗ ಅದೇ ಗೊತ್ತಾ ಕೊನೆಗೆ ಸಂಸ್ಕಾರ ಯೋಗ ಸಂಸ್ಕಾರ ಯೋಗ ಅದೇನೇ ಆಗಿರ್ಬೋದು ಅದೆಂತೆ ಸಾವೇ ಬರಬಹುದು ಅಚ್ಚುಕಟ್ಟಾಗ ತಂದು ಅವರನ್ನು ಮಣ್ಣುಗೂಡಿಸಿದಾಗಲೇ ಒಂಚೂರು ಮನಸ್ಸಿಗೆ ಸಮಾಧಾನ ಈಗ ಮೊನ್ನೆ ವಿಮಾನ ಅಪಘಾತ ಆಗಿ ಇನ್ನೂರು ಚಿಲ್ಲರೆ ಜನ ಜೀವ ಕಳ್ಕೊಂಡ್ಬಿಟ್ಟವ್ರೆ ಸುಟ್ಟು ಕರಕಲಾಗವೇ ದೇಹ ಅಷ್ಟೂ ಜನರು ಕೋಟ್ಯಾಧಿಪತಿಗಳಾಗಿರ್ಬೋದು ಆದರೆ ಕೋಟ್ಯಾಧಿಪತಿ ಇಂಥ ಕಣ್ಣೀರು ಬರದೇ ಇರ್ತದ ದುಃಖ ಆಗದೆ ಇರ್ತದ ಎಲ್ಲ ಹೋಗ ಆಸ್ಪತ್ರೆ ಬಾಗಿಲು ಕೂತವ್ರು ಈಗ ಏನಂತ ಸತಗೋನೆ ನನ್ನ ಮಗ ಗೊತ್ತು ಸ್ವಾಮಿ ಹೆಣ ಕೊಡಿ ಅವಂದ ಮಣ್ಣು ಮಾಡ್ಬೇಕು ನಾನು ಅಂತ ಹೆಂಡ್ತಿ ಹೋಗಿ ಕೂತವಳೆ ನನ್ನ ಗಣ್ಣನ ಶವ ಕೊಡಿ ಅಂತ ಮಗ ಹೋಗಿ ಕೇಳ್ತಾವನೆ ನಮ್ಮ ಅಪ್ಪನ ಶವ ಕೊಡಿ ಸತಗೋರ್ ಸ್ವಾಮಿ ವಾಪಸ್ ಬರಲ್ಲ ಗೊತ್ತು ನಮಗೆ ಮಣ್ಣು ಮಾಡ್ಬೇಕಲ್ಲ ಡಾಕ್ಟರ್ ಹೇಳ್ತಾರೆ ಎಲ್ಲ ದೇಹ ಕಣಪ್ಪ ಗುರುತಂತೂ ಸಿಗ್ತಿಲ್ಲ ನಾವು ಪರೀಕ್ಷೆ ಮಾಡೇ ಕೊಡ್ಬೇಕು ನಿಮಗೆ ಆಯ್ತು ಅವ್ರು ಪರೀಕ್ಷೆ ಮಾಡಿದ್ರು ಪರೀಕ್ಷೆ ಆಯ್ತು ಏನೋ ಪಟ್ನಾ ಕಟ್ ಕೊಟ್ರು ತಂದು ಮಣ್ಣು ಮಾಡಿದ ಮಗನಿಗೆ ಇನ್ನೂ ಸಮಾಧಾನ ಇಲ್ಲ ನಮ್ಮ ಅಪ್ಪನ ಕೊಟ್ರು ಅದು ಯಾರು ಕೊಟ್ಟರು ಕಾಣಲ್ಲಪ್ಪ ಅಂತ ಹೆಂಡತಿಗಿನ್ನೂ ಸಮಾಧಾನ ಇಲ್ಲ ಬಳೆ ನಂಗೇ ಒಡೆದ್ನೋ ಹಿಂದರ್ಗ ಹೊಡೆದ್ನೋ ಕಾಣ್ನಲ್ಲಪ್ಪ ನೋಡಿ ಎಂತ ಯೋಚನೆ ಇದು ಅಂದ್ರೆ ಕೊನೆ ಸ್ಥಿತಿ ಅವ್ರಿಗೆ ಸಂಸ್ಕಾರಕ್ಕಾರು ಪಾಪ ನಮಗೆ ಎಲ್ಲ ಸಹಿಸ್ಕತ್ತೀವಿ ನಾವು ಆಸ್ಪತ್ರೆಗೆ ಸೇರಿಸ್ದಾಗ ಬದುಕ್ಬೇಕು ಬದುಕ್ಬೇಕು ಅಂತೀವಿ ಡಾಕ್ಟ್ರೇ ಅಂತ ಕಾಲ್ ಕಟ್ಕತ್ತೀವಿ ಇಲ್ಲ ಸತ್ತೋದ್ರು ಮೇಲೆ ಆಯ್ತು ಕೊಡಿ ಸ್ವಾಮಿ ಶವ ಕೊಡಿ ನೋಡಿ ಕಣ್ಣೀರು ಹಾಕಿ ಎದೆ ಬಡ್ಕಂಡು ಕೊನೆಗೆ ಅವ್ರ ಸಂಸ್ಕಾರನಾರ ಮಾಡಿ ತೃಪ್ತಿ ಪಟ್ಕತ್ತೀವಿ ನಾವು ಅದೂ ಆಗ್ಲಿಲ್ಲ ಅಂದ್ರೆ ಇನ್ನೆಂಥ ಜನ್ಮ ಇದು ಇದೆಂತ ಕರ್ಮ ಆಯಿತು ಅವಘಡ ಆಯ್ತು ಯಾರೋ ಮಾತಾಡ್ತಾರೆ ಕೆಲವೆಲ್ಲ ಸ್ಟೇಟಸ್ ಹಾಕಿದ್ರು ನೋಡಿದೆ ಆ ವಿಮಾನದಲ್ಲಿ ನಾನು ಇರ್ಬೇಕಾಗಿತ್ತು ನಾನು ಇರ್ಬೇಕಾಗಿತ್ತು ಆ ವಿಮಾನದಲ್ಲಿ ಎಲ್ ಸಾಧ್ಯ ಹಣ ಬರ ಗಟ್ಟಿಯಾಗಿರೋದಕ್ಕೆ ಟಿಕೆಟ್ ತಗೊಂಡಿದ್ದು ಹೆಣ್ಮಗಳು ಕ್ಯಾನ್ಸಲ್ ಆಗೋಳು ಹತ್ತು ನಿಮಿಷ ಅಂತ ಟಿಕೆಟ್ ತಗೊಂಡು ಇರುಳ್ಳೆ ಹೋಗೋಕೆ ಆಗಿಲ್ಲ ಇನ್ನು ನಾವೆಲ್ಲ ಹೊಂಟೋಗ್ತದೆ ವಿಮಾನಕ್ಕೆ ಸಾವು ಅಷ್ಟು ಜನರು ಒಟ್ಟಿಗೆ ಬರದು ಎಷ್ಟು ಚಂದವಾಗಿ ಒತ್ಕೊಂಡು ಹೋಗಿ ನುರಿತ ಪೈಲಟ್ಗಳಿದ್ರು ಮಾಜಿ ಮುಖ್ಯಮಂತ್ರಿ ಇದ್ರು ಪುಟ್ಟ ಮಕ್ಕಳಿದ್ರು ಡಾಕ್ಟರ್ ಇದ್ರು ಕಲಾವಿದ್ರು ಇದ್ರು ಯಾರನ್ನು ನೋಡೋದಿಲ್ವಲ್ಲ ಮೃತ್ಯು ಯಾಕೆ ಅಂದ್ರೆ ಅದು ಸಾವು ಕರುಣೆ ಇಲ್ಲದ ಮರಣ ಕರುಣೆ ಇಲ್ಲದ ಮರಣ ಅದು ಅದೃಷ್ಟಕ್ಕೆ ಕಣ್ಣಿಲ್ಲ ಮೃತ್ಯುವಿಗೆ ಕರುಣೆ ಇಲ್ಲ ಅಂತ ಮಾತು ದುಡ್ಡುಗೆ ಕಣ್ಣಿಲ್ಲಂತೆ ದುಡ್ಡುಗೆ ಅದಕ್ಕೆ ಕೆಟ್ಟ ಕೆಟ್ಟವರೆಲ್ಲ ದುಡ್ಡು ಜಾಸ್ತಿ ಮಾಡ್ತಾವ್ರೀಗ ಅದಕ್ಕೆ ಅದಕ್ಕೇನಾರ ಕಣ್ಣಿದ್ದಿದ್ರೆ ಇವನ್ ಸರಿ ಇಲ್ಲ ಅಂತ ಪಕ್ಕದ ಮನ್ಕೊಂಡಾಯ್ತಿತ್ತು ದುಡ್ಡು ಅದ ಕಣ್ಣಿಲ್ಲ ಅದಕ್ಕೆ ಈ ಮೃತ್ಯುವಿಗೆ ಕರುಣೆ ಇಲ್ಲ ಏ ಪಟೇಲ್ ಬಲರಾಮೇಗೌಡರು ವಯಸ್ಸಾದವರು ಪಾಪ ಅವ್ರಿಗಾಕಿಂತೆ ಸಾವು ಆ ಗಾಡಿ ನಿಧಾಂಗ್ ಬರ್ಲಿ ಈ ಗಾಡಿ ನಿಧಾಂಗ್ ಬರ್ಲಿ ಅಂತ ನೋಡ್ತಿತ್ತು ಮೃತ್ಯು ಅದಕ್ಕೆ ಕರುಣೇನೇ ಇಲ್ಲ ಅದಕ್ಕೆ ಯಾರಾದ್ರೇನೋ ಹಸು ಮಗುವಾದ್ರೇನೋ ಅಧಿಕಾರಿ ಆದ್ರೇನೋ ವೈದ್ಯರಾದ್ರೇನೋ ಆ ಸಾವು ಅವ್ರನ್ನ ದಿನಾ ಓಡಾಡ್ತಿದ್ರು ಅಷ್ಟೇ ಏನು ಇವತ್ತ ಓಡಾಡ್ತಿದ್ರು ಅವರು ಕಣ್ಣಿನ ನೋಡ್ತಿರ್ಲಿಲ್ಲವಾ ದಿನಾ ಎಚ್ಚರವಾಗಿ ಬತ್ತಿದ್ರು ಒಂದಿನ ಯಾಕೆ ಎಚ್ಚರ ತಪ್ಪಿದ್ರು ಅಂದರೆ ಅವ್ರ ಹಣಲಿ ಸಾವು ಬರೆದಿತ್ತು ಅದಕ್ಕೆ ತಪ್ಪಿದ್ರು ಇನ್ನೇನಕ್ಕೂ ತಪ್ಪಲಿಲ್ಲ ಅವ್ರು ನಾವು ಮಾತಾಡೋದು ಸುಲಭ ನಿಧಾನ ಬರಬೇಕಾಯ್ತು ನೋಡಕ ಬರಬೇಕಾಯ್ತು ನೋಡ್ಕಂಡೆ ಅಲ್ವಾ ಬಂದು ಇಷ್ಟು ವರ್ಷ ಬಾಳಿರೋದು ಅವರು ನೋಡ್ದೇನೇನೇ ಬಾಳಿದ್ರ ಅವರು ನೋಡ್ಕಂಡೇ ಬದುಕಿದ್ರು ಆದ್ರ ಸಾವು ಬಂತಲ್ಲ ಅದಕ್ಕೆ ಇವತ್ತು ಬಲರಾಮೇಗೌಡ್ರ ಜೊತೆಗೆ ವಿಮಾನ ಅಪಘಾತದಲ್ಲಿ ಪ್ರಾಣ ಬಿಟ್ಟರು ಅವರು ಕೋಟಿ ಇಟ್ಟಿದ್ರು ಲಕ್ಷ ಇಟ್ಟಿದ್ರು ಅವ್ರ ಬೆಲೆ ನೀರುಗಳು ನಮಗೆ ಅದು ಬೇಡ ಆದರೂ ಅವ್ರ ಜೀವಗಳು ಆದರೂ ಅವ್ರ ಜೀವಗಳು ಕಣ್ಮುಂದೆ ಸಾವನ್ನ ನೋಡಿ ಸತ್ತೋರು ಅವರು ಯಾರಿಗೂ ಆ ಸ್ಥಿತಿ ಬರಬಾರ್ದು ವಿಮಾನದಲ್ಲಿ ನತ್ತು ನಿಮಿಷ ಹದಿನೈದು ನಿಮಿಷ ಅನ್ನುವಂಗೆ ಸಾವು ಗೊತ್ತಾಗಿದೆ ಅವ್ರಿಗೆ ಯಾರು ಬದುಕೋದಿಲ್ಲ ಅಂತ ಆದ್ರೆ ಅಸಹಾಯಕತೆ ಅಯ್ಯೋ ಅಂತ ಕೇಳಂಗಿಲ್ಲ ಯಾಕೆ ಪಕ್ಕದ ನಾನು ಸಾಯ್ತೀನಿ ಅಂತಾನೆ ಯಾರಾದ್ರೂ ಕಾಪಾಡ್ತಾರ ಅನ್ನಂಗಿಲ್ಲ ಯಾಕೆ ಭೂಮಿ ಬಿಟ್ಟ ಮೇಲೆ ಅವರು ಐವತ್ತೈದು ಸಾವಿರ ಲೀಟರ್ ಇಂಧನ ಒಂದೇ ಸಲ ಒತ್ತೂರಿ ಇತ್ತು ಅವರೇನೋ ಹಂಗ್ರು ಆದ್ರೆ ಈ ಸಾವು ಅನ್ನೋ ಸೂಚನೆನೇ ಇಲ್ಲದೆ ಊಟ ಮಾಡ್ತಾ ಕುಂತಿದ್ದಲ್ಲ ಡಾಕ್ಟ್ರು ವಿದ್ಯಾರ್ಥಿಗಳು ಅವರೂ ಸತ್ರು ಪಾಪ ಮೊನ್ನೆ ಪತ್ರಿಕೆಯಲ್ಲಿ ಹಾಕಿದ ಯಾರೋ ಒಬ್ಬ ಟಾಯ ಟೀ ಅಂಗಡಿ ತಾಯಿ ಟೀ ಅಂಗಡಿ ಮಾಡ್ತಿದ್ಲಂತೆ ಅವನ್ ಊಟ ಕೊಡಕ್ ಬಂದ ಹುಡುಗ ಪಾಪ ಅವನು ಜೀವನದಲ್ಲಿ ಬರೀ ಕೆಳಗ್ ನಿಂತ್ಕೊಂಡ ಮ್ಯಾಲ ವಿಮಾನ ನೋಡ್ತಿದ್ದ ಏ ನನ್ನ ಲೈಫಲ್ಲಿ ಹತ್ತಿನ ವಿಮಾನ ಅಂತ ಅಂದ್ಕೊಂಡಿದ್ದ ಹುಡುಗ ಅವನಿಗೂ ವಿಮಾನ ಅಪಘಾತ ಅಲ್ಲಿ ಸಾವು ಅದಕ್ಕೆ ಕರುಣೆ ಇಲ್ಲದ ಮರಣ ಬಂದಿದೆ ಆ ಎಲ್ಲ ಜೀವಗಳಿಗೂ ಭಗವಂತ ಸದ್ಗತಿಯನ್ನು ಕರುಣಿಸಲಿ ಅಂಥ ದುರ್ಮರಣ ಯಾರಿಗೂ ಬರ್ದೆ ಹೋಗ್ಲಿ ಯಾರಿಗೂ ಬರಬಾರ್ದು ಅದಕ್ಕೆ ಶರಣರ ಗುಣವ ಮರಣದಲ್ಲಿ ಕಾಣು ಅಂತಾರೆ ಯಾರಾದರೂ ಕೂತಿತ್ತವ್ ಜೀವ ಬಿಟ್ಟು ಏನಂತಾರೆ ದೊಡ್ಡವರು ನನಗೂ ಹಂಗೆ ಬಂದುಬಿಡ್ಲಿ ದೇವ್ರೆ ಅಂತ ನನಗೂ ಹಂಗೆ ಬಂದ್ಬಿಡ್ಲಿ ಕಣಪ್ಪ ಸಾವು ಅದು ಹೆಂಗೆ ಸತ್ತೋದ ನೋಡೋನು ಕುಂತಿತ್ತವ ಹಂಗೆ ಸತ್ತೋಗ ನಾನು ಹಂಗೆ ಸತೋಗ್ಬಿಡ್ಬೇಕು ಅಂತ ಆದರೆ ಬಯಸ್ತಂತೆ ಮರಣ ಬರೋದಿಲ್ಲ ಆದರೆ ಬಯಸೋದ ಮನಸ ಬಿಡೋದಿಲ್ಲ ನಮ್ಮ ಬೈಕೆ ಇದ್ದದ್ದೇ ಆದ್ದರಿಂದ ಕರುಣೆ ಇಲ್ಲದ ಜವರಾಯ ಕರೆದೊಯ್ದ ಆ ವಿಮಾನ ಅಪಘಾತದಲ್ಲಿ ಮಾಡಿದಂಥ ಅಷ್ಟು ಜೀವಗಳಿಗೆ ಶ್ರದ್ಧಾಂಜಲಿ ಸಲ್ಲಿಸೋಣ ಆ ಕುಟುಂಬಗಳಿಗೆ ಅವನ್ನು ಸಹಿಸಿಕೊಳ್ಳೋ ಶಕ್ತಿಯನ್ನು ಭಗವಂತ ಅಂತ ಅಂತೇಳಿ ಆ ಭಗವಂತ ಬೇಡೋಣ